ಮನಸ್ಸಲ್ಲಿ ಮನೆ ಕಟ್ಟೋದು, ಮದುವೆ ಮಾಡೋ, ಆಸ್ತಿ ಕೊಡೋದು, ಗಾಡಿ ಕೊಡೋದು ಏನೋ ಇರ್ತಾವ. ಅದಕ್ಕೆ ಇನ್ನು ಪತ್ರೆ ಬಿಟ್ಟರೆ ಪತ್ರೆ ಎಳ್ಕೊಂಡು ವಾಪಸ್ ಕೊಡ್ತೇನೆ ನಾನು ಅಂತ ಹೇಳ್ದ ಶಿವ.
ಹಾಂ,
ಅವ ಹಾಂ.
ಈಡೇರ್ಕೆ ಏನಾಗಿದ್ರೆ ಎಳ್ಕೊಂಡು ವಾಪಸ್ ಕೊಡ್ತಾರೆ.
ಹಲೋ ಫ್ರೆಂಡ್ಸ್, ಇವತ್ತೊಂದು ವಿಶೇಷವಾದ ಜಾಗಕ್ಕೆ ಹೋಗ್ತಿದ್ದೀನಿ. ಈ ಜಾಗದ ಹೆಸರು ಬಂದ್ಬಿಟ್ಟು ಗುಳಗುಳಿ ಶಂಕರ ಅಂತ. ಹೊಸನಗರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ ಇದು. ಇದೊಂದು ವಿಶೇಷವಾದ ಜಾಗ. ಅದೇನು ವಿಶೇಷ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ಬೆಳಕಿನ ಕವಿತೆ.
ಈ ಜಾಗದಲ್ಲಿ ಅಂಥ ವಿಶೇಷತೆ ಏನಿದೆ, ಅದೇ ದೇವಸ್ಥಾನ ಅಲ್ವಾ ಅಂತ ಕೇಳ್ಬೋದು ನೀವು. ವಿಶೇಷತೆ ಇದೆ, ತುಂಬಾ ವಿಶೇಷತೆ ಇದೆ. ಮುಂದೆ ಬನ್ನಿ ತೋರಿ, ಹೇಳ್ತಾ ಹೋಗ್ತೀನಿ. ಇಲ್ಲಿ ಪತ್ರೆ ಇಸ್ಕೊಂಡು ಅಲ್ಲಿ ಮುಂದೆ ತೋರಿಸ್ತೀನಿ ನಾನು ನಿಮಗೆ. ಪತ್ರೆ ಇಸ್ಕೊಂಡು ಪೂಜೆ ಮಾಡಿಸ್ಕೊಂಡು ನಿಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಬೇಡ್ಕೊಂಡು ಆ ಪತ್ರೆನ ಆ ಕೊಳದಲ್ಲಿ ಬಿಟ್ಟರೆ ಅದು ಆಗುತ್ತೆ ಅನ್ನೋದಾದರೆ ಮೇಲ್ಗಡೆ ಬರುತ್ತೆ, ಕೆಳಗಡೆ ಮುಳುಗಿ ಮೇಲ್ಗಡೆ ಬರುತ್ತೆ. ತೋರಿಸ್ತೀನಿ ಬನ್ನಿ. ಇಲ್ಲೇ ಅಲ್ಲಿ ಕಾಣ್ತಿದೆಯಲ್ಲ ಅದೇ ಕೊಳ ನೋಡಿ. ಇವರೆಲ್ಲರೂ ಆಲ್ರೆಡಿ ಪತ್ರೆನ ಬಿಟ್ಟು ಅದಕ್ಕೋಸ್ಕರ ವೇಟ್ ಮಾಡ್ತಾ ಕೂತ್ಕೊಂಡಿದ್ದಾರೆ. ಇವ್ರನ್ನೆಲ್ಲ ಕೇಳಿ ನೋಡಿ ವಿಚಾರಿಸಿದ್ವಿ. ಇವರು ಬೆಳಗ್ಗೆ 8 ಗಂಟೆ 9 ಗಂಟೆ ಕೂತ್ಕೊಂಡಿರೋರು ಕೆಲವೊಬ್ಬರು. ಇವಾಗ ಟೈಮು 3 ಗಂಟೆ ಮಧ್ಯಾಹ್ನ. ಇಷ್ಟೊತ್ತಾದ್ರೂ ಮೇಲ್ಗಡೆ ಬಂದಿಲ್ಲ ಕೆಲವೊಬ್ಬರಿಗೆ ಪತ್ರೆ. ಇನ್ನು ಕಾದು ಕುಳ್ಕೊಂಡಿದ್ದಾರೆ ಬರ್ಬೋದೇನೋ ಅಂತ. ಬೇಗ ಆಗುತ್ತೆ ಅನ್ನೋದಾದರೆ ಬೇಗ ಬರುತ್ತೆ, ಸ್ವಲ್ಪ ಲೇಟಾಗುತ್ತೆ ಅವ್ರ ಮನಸ್ಸಲ್ಲಿ ಅಂದ್ಕೊಂಡಿರೋದು ಅನ್ನೋಂಗಿದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ವೇಟ್ ಮಾಡಬೇಕು, ಕುತ್ಕೋಬೇಕು. ನೋಡಿ ಆ ನೀರು ಎಷ್ಟು ಕ್ಲಿಯರಾಗಿ ಕ್ಲೀನಾಗಿ ಕಾಣಿಸ್ತಿದೆ ಅಂತ. ನಿಮಗೆ ಆ ಪತ್ರೆ ಕಾಣಿಸ್ತಿರ್ಬೋದು, ಬಿಟ್ಟಿರೋ ಪತ್ರೆ ಕಾಣಿಸ್ತಿದೆ ನೋಡಿ ಇಲ್ಲಿ. ಆ ಕೆಳಗಡೆ ಕಾಣ್ತಿದೆಯಲ್ಲ ಪಾಚಿ ಥರ, ಅದು ಶಿವನ ಜಡೆ ಅಂತ ಪ್ರತೀತಿ, ಶಿವನ ಜಡೆ ಅಂತ. ಅದಕ್ಕೆ ಮುಟ್ಟಿ ಮೇಲ್ಗಡೆ ಬಂತು ಅಂದರೆ ತುಂಬ ವಿಶೇಷ ಅಂತ.
ಮೇಲೆ ಕ್ಲಿಯರ್.
ನೋಡಿ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಶ್ರೀ ಕ್ಷೇತ್ರ ಗುಳಗುಳಿ ಶಂಕರೇಶ್ವರ ದೇವಸ್ಥಾನ ಜಟಾತೀರ್ಥ. ಇದು ಹೆಂಗೆ ಉದ್ಭವ ಆಯಿತು, ಇದರ ವಿಶೇಷತೆ ಏನು ಎಲ್ಲ ಇದೆ ಹಾಕಿದ್ದಾರೆ ನೋಡಿ, ಓದಿ ಅದನ್ನ.
ಯಾವ ಟೋಪಿ ಅಂದ್ರೆ ಯಾವ ಟೋಪಿ?
ಇದರ ವಿಶೇಷತೆ ಏನು, ಇದರ ಹಿನ್ನೆಲೆ ಏನು ಅಂತ ಇಲ್ಲೊಬ್ರು ಅರ್ಚಕರಿದ್ದಾರೆ, ಅವ್ರ ಬಾಯಲ್ಲೇ ಒಂದ್ಸರಿ ಕೇಳ್ಕೊಂಡು ಬರೋಣ ಬನ್ನಿ.
ಹೇಗೆ ಖುಷಿ ಆಯ್ತು ಈಗ?
ಇದು ಶಂಕರಾಚಾರ್ಯ ಶುಕ್ರಾಚಾರ್ಯ ಕಾಲ, ಈಗೊಂದಲ್ಲ.
ಹಾಂ ಹಾಂ
ಅವಾಗ ಹಿಂದೆ ಋಷಿಮುನಿಗಳು ತುಂಬಾ ಜನ ಇದ್ರು ಕಾಡಲ್ಲಿ, ಗುಹೆಗಳಲ್ಲಿ.
ಹಾಂ
ದೇವಸ್ಥಾನ ಮೇಲೆ ಕಾಡ ಕಾಡ ಗುಹೆಗಳದ.
ಹಾಂ
ಋಷಿಮುನಿ ವೃಂದರ್ಷಿಗಳು ತಪಸ್ಸು ಮಾಡ್ತಿದ್ದಾಗ ನೀಲ್ದ ಹೋದಾಗ ಶುಕ್ರಾಚಾರ್ಯ ಗುರುಗಳು,
ಹಾಂ ಹಾಂ ಹಾಂ
ವೃಂದರ್ಷಿಗಳು ಶುಕ್ರಾಚಾರ್ಯ ಗುರು, ಅವರು ತಪಸ್ಸು ಮಾಡಿ ಶಿವನನ್ನು ಒಲಿಸ್ಬಿಟ್ರು.
ಹಾಂ ಹಾಂ
ಶಿವ ಒಲ್ದು ಏನಪ್ಪ ಬೇಡಿಕೆ ನಿಂದು ಅಂತ ಕೇಳಿದಾಗ, ನೀರು ಕೊಡು ತಂದೆ, ಪ್ರಾಣಿಗಳು ಬಂದು ಮಾನವರು ಋಷಿಮುನಿ ಸಾಯ್ತಾರೆ, ನೀರು ಕೊಡು ತಂದೆ ಅಂದಾಗ ಅವ ತನ್ನ ಜಡಗಿದ್ದ ಗಂಗೆಯಲ್ಲಿ ಬಿಟ್ಟ ಶಿವ.
ಹಾಂ ಹಾಂ
ಆ ನೀರು ಉದ್ಭವ, ಋಷಿಮುನಿಗಳು ಪ್ರಾಣಿಗಳು ಕೂಡ ಸಂತೋಷಪಟ್ಟರು. ಅದನ್ನೇ ಮತ್ತೆ ಪುನಃ ಶುಕ್ರಾಚಾರ್ಯ ಮಾನವರು ಬಂದರೆ ಏನು ಮಾಡೋದು ಕೇಳ್ದ.
ಹಾಂ
ಮಾನವರು ಬಂದರೆ ಸ್ನಾನ ಮಾಡಿ ಹಲವಾರು ರೋಗ ಹೋಗುತ್ತೆ, ಮಾಟ ಮಂತ್ರ ಅದು ಚರ್ಮ ರೋಗ ಹೋಗುತ್ತೆ, ಆಮೇಲೆ ಕುಡಿದ್ರೆ BP sugar stone ಹೋಗುತ್ತೆ.
ಹಾಂ ಹಾಂ
ಆಮೇಲೆ ನೀವೇನು ಕೋರಿಕೆ ಏನಾದ್ರು ಮನಸ್ಸಲ್ಲಿ ಮನೆ ಕಟ್ಟೋದು, ಮದುವೆ ಮಾಡೋ, ಆಸ್ತಿ ಕೊಡೋದು, ಗಾಡಿ ಕೊಡೋದು ಏನೋ ಇರ್ತಾವೆ, ಅದಕ್ಕೆ ನಾವು ಪತ್ರೆ ಬಿಟ್ಟರೆ ಪತ್ರೆ ಎಳ್ಕೊಂಡು ವಾಪಸ್ ಕೊಡ್ತೇನೆ ನಾನು ಅಂತ ಹೇಳ್ದ ಶಿವ.
ಹಾಂ ಹಾಂ
ಅವ ಹಾಂ ಎಲೆ ವಾಪಸ್ ಎಲೆ ಬಿಟ್ಟರೆ ಮಾನವರು ಇಂಥ ತೊಂದರೆ ಇದ್ದು ಬಿಟ್ಟರೆ ನಾನು ಎಳ್ಕೊಂಡು ವಿಚಾರ ಮಾಡಿ ಕೊಡ್ತೀನಿ ಅಂತ ಹೇಳ್ದ ಶಿವ.
ಈಡೇರ್ತೆ ಅನ್ನಂಗಿದ್ರೆ ಎಳ್ಕೊಂಡು ವಾಪಸ್ ಕೊಡ್ತಾರೆ. ಹಾಂ
ಅದು ಶುಕ್ರಾಚಾರ್ಯ ಒಪ್ಕೊಂಡ್ರು.
ಹಾಂ
ಅಂದರೆ ಈ ಮಾನವರು ಬಂದು ಅದೇ ಹಿಡ್ಕೊಂಡು ಮಾಡ್ಕೊಂಬರುತ್ತೆ.
ಹಾಂ
ಯಾರೇ ಬರಲಿ ಪತ್ರೆ ಬಿಟ್ಟು ಅಲ್ಲಿ ಬಿಟ್ಟರೆ ಕೆಳಗೆ ಎಳ್ಕೊಂಡು ಶಿವ ಎಳ್ಕೊಂಡು ಎಳ್ಕೊಂಡು ನಾವೇನು ಕೇಳಿದ ವಿಚಾರ ಮಾಡಿ ವಾಪಸ್ ಕೊಡ್ತಾರೆ.
ಹ್ಞೂ
ಅದು ಪದ್ಧತಿ. ಗುಳುಗುಳಿ ಶಂಕರ, ಈ ಹೆಸರೇ ಗುಳುಗುಳಿ ಶಂಕರ, ಇದು ಗುಳುಗುಳಿ, ಅದು ಶಂಕರ, ದೇವಸ್ಥಾನ ಶಂಕರ.
ಹಾಂ
ಇಷ್ಟೇ ಭಕ್ತರು ತುಂಬ ಜನ ಬರ್ತಾರೆ.
ಅದೇ ಸಮರ ಈಗ ನಾನೊಂದು ಏನೋ ಬಿಟ್ಕೊಂಡು ಪತ್ರೆ ಬಿಟ್ಟೆ, ಅದು ಪತ್ರೆ ಶಿವನ ಜಡೆ ಅಂತಾರಲ್ಲ, ಅದ್ರೊಳಗೆ ಪಾಚಿ ಥರದ್ದು, ಅದು ಎರಡಕ್ಕೂ ಹಿಂಗೆ ಸಿಕ್ಕೊಂಡು ಅದು ಎರಡರ ಮೇಲೆ ಟಚ್ ಆಗಿ ಮೇಲೆ ಬಂತು, ಪೂರ್ತಿ ಕೆಳಗೇನು ಹೋಗಲಿಲ್ಲ, ಆ ಎರಡರ ಮೇಲೆ ಟಚ್ ಆಗಿ ಮೇಲೆ ಬಂತು.
ಹ್ಞೂ ಹಿಡ್ಕೊಂಡು ಹಾಂ
ಅದು ಏನಂತ?
ಅದು ನೀವು ಎರಡು ಜಡೆ ಮೇಲೆ ಕೊಡು, ಜೋಡು ಜಡೆ, ಎರಡು ಜಡೆ ಕೂತ್ಕೊಂಡು ಒಂದು ಬಂದರೆ ನೀನು ಪ್ರಯತ್ನ ಮಾಡು, ಆಗುತ್ತೆ, ಸಕ್ಸಸ್ ಆಗುತ್ತೆ.
ಹಾಂ ಹಾಂ
ಒಬ್ಬ ಒಪ್ಪಿಗೆ ಕೊಟ್ಟ ಭಗವಂತ ಅಂತ ಹೋಗಿ ಮಾಡಿ, ದೇವರು ಮಾಡಿ, ಹೆದರ್ಬೇಡಮ್ಮ, ಒಳ್ಳೇದಾಗುತ್ತೆ.
ಹಾಂ
ಅಡ್ರೆಸ್ ಹಾಕು, ಗುಳುಗುಳಿ ಶಂಕರ, ಬಸನಾಡ್ ತಾಲೂಕು, ಶಿವಮೊಗ್ಗ ಜಿಲ್ಲೆ ಹೇಳಿ.
ಹಾಂ
ನಾನು ವೆಂಕಟೇಶ್ ಅಂತ ನಾನು.
ಸರಿ ಸರಿ.
ನಮಸ್ಕಾರ, ಹೋಗಿ ಬನ್ನಿ ಬನ್ನಿ ಬನ್ನಿ.
ಕುಟುಂಬ.